ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಾರ್ಕಂಡೇಯ ಪುರಾಣದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಾರ್ಕಂಡೇಯ ಪುರಾಣದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಮಾರ್ಕಂಡೇಯ ಪುರಾಣವು ಹಿಂದೂ ಧರ್ಮದ ಮೇಲೆ ಆಳವಾದ ಪ್ರಭಾವವನ್ನು ಬೀರಿದ ಪುರಾಣವಾಗಿದೆ. ಈ ಪುರಾಣದ ಕುರಿತು ಅನೇಕ ಧಾರ್ಮಿಕ ಗ್ರಂಥಗಳಲ್ಲಿ ಮತ್ತು ಮೂಲಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಾರ್ಕಂಡೇಯ ಪುರಾಣಕ್ಕೂ ಋಷಿ ಮಾರ್ಕಂಡೇಯರಿಗೂ ಇರುವ ಸಂಬಂಧ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿನ 18 ಪುರಾಣಗಳಲ್ಲಿ ಮಾರ್ಕಂಡೇಯ ಪುರಾಣವು ಒಂದಾಗಿದೆ. ಈ ಪುರಾಣವು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ್ದಾಗಿದೆ ಮತ್ತು ಸೃಷ್ಟಿ, ವಿನಾಶ, ಪುನರ್ಜನ್ಮ, ಕರ್ಮ, ಮೋಕ್ಷ ಮತ್ತು ಇತರ ಧಾರ್ಮಿಕ ವಿಷಯಗಳ ಕುರಿತು ಸಾಕಷ್ಟು ಮಾಹಿತಿಗಳನ್ನು ಒಳಗೊಂಡಿದೆ. ಈ ಪುರಾಣವನ್ನು ಋಷಿ ಮಾರ್ಕಂಡೇಯರು ವಿಷ್ಣುವಿನ ನಾನಾ ಅವತಾರಗಳಲ್ಲಿ ಒಂದಾದ ಶ್ರೀಕೃಷ್ಣನಿಗೆ ವಿವರಿಸಿದ್ದಾರೆ. ಈ ಪುರಾಣದಲ್ಲಿ ಸಾಕಷ್ಟು ಕಥೆಗಳು, ಬೋಧನೆಗಳು ಇವೆ. ಅವುಗಳಲ್ಲಿ ಋಷಿ ಮಾರ್ಕಂಡೇಯರ ಅಮರತ್ವದ ಕಥೆಯು ಅತ್ಯಂತ ಪ್ರಸಿದ್ಧವಾಗಿದೆ. ಸ್ನೇಹಿತರೆ, ಮೃಕಂಡು ಋಷಿ ಮತ್ತು ಮನಸ್ವಿನಿ ಎಂಬ ರಾಣಿಯ ಮುದ್ದಿನ ಮಗನೇ ಈ ಮಾರ್ಕಂಡೇಯ. ಇವರನ್ನು ಹಿಂದೂ ಧರ್ಮದ ಮಹಾನ್ ಋಷಿ ಎಂದು ಕರೆಯಲಾಗುತ್ತದೆ. ಮಾರ್ಕಂಡೇಯರ ತಂದೆ ಮೃಕಂಡು ಋಷಿಯು ಭಗವಾನ್ ಶಿವನ ಪರಮ ಭಕ್ತನಾಗಿದ್ದರು. ಶಿವನನ್ನು ಕುರಿತು ದೀರ್ಘ ತಪಸ್ಸನ್ನು ಮಾಡುವ ಮೂಲಕ ಅಮರತ್ವದ ವರವನ್ನು ಪಡೆದುಕೊಂಡರು. ಸ್ನೇಹಿತರೆ, ಋಷಿ ಮಾರ್ಕಂಡೇಯರು ವೇದ ಪುರಾಣಗಳ ಕುರಿತು ಅಪಾರ ಜ್ಞಾನವನ್ನು ಹೊಂದಿದ್ದರು ಹಾಗೂ ಶ್ರೇಷ್ಠ ಶಿಕ್ಷಕರು ಆಗಿದ್ದರು. ಹಿಂದೂ ಧರ್ಮದಲ್ಲಿ ಜ್ಞಾನ, ಶಿಕ್ಷಣ ಮತ್ತು ಭಕ್ತಿಯ ಮಾರ್ಗವನ್ನು ತೋರಿಸಿದ ಮಹಾನ್ ಋಷಿ ಮಾರ್ಕಂಡೇಯರೆಂದರೆ ತಪ್ಪಾಗಲಾರದು.
ಸ್ನೇಹಿತರೆ, ಮಾರ್ಕಂಡೇಯ ಪುರಾಣದ
ಕರ್ತೃ ಯಾರೆಂದು ತಿಳಿದುಕೊಳ್ಳಲು ಹೋದರೆ ವಿವಾದಕ್ಕೆ ಸಿಲುಕುತ್ತೇವೆ. ಈ ಪುರಾಣವನ್ನು ಅನೇಕ ಋಷಿಗಳು ಮತ್ತು ವಿದ್ವಾಂಸರು ರಚಿಸಿದ್ದಾರೆ ಮತ್ತು ಕಾಲಾನಂತರದಲ್ಲಿ ಬದಲಾವಣೆಗಳು ಮತ್ತು ಮಾರ್ಪಾಡುಗಳನ್ನು ಮಾಡಲಾಗಿದೆ ಎಂದು ಒಂದಿಷ್ಟು ಜನ ಹೇಳಿದರೆ, ಈ ಪುರಾಣವು ಮೌಖಿಕ ಸಂಪ್ರದಾಯದಿಂದ ಬೆಳೆದು ನಂತರ ಲಿಖಿತ ರೂಪಕ್ಕೆ ತಂದಿರುವ ಸಾಧ್ಯತೆಯೂ ಇರಬಹುದು ಎಂದು ಮತ್ತಷ್ಟು ಜನ ನಂಬುತ್ತಾರೆ. ಮಾರ್ಕಂಡೇಯ ಪುರಾಣದ ಲೇಖಕರ ಬಗ್ಗೆ ಖಚಿತವಾಗಿ ಹೇಳುವುದು ಕಷ್ಟ. ಇದು ಮಾರ್ಕಂಡೇಯ ಋಷಿಯಿಂದ ರಚಿಸಲ್ಪಟ್ಟಿರಬಹುದು ಅಥವಾ ಹಲವಾರು ಋಷಿಗಳು ಮತ್ತು ವಿದ್ವಾಂಸರ ಸಮೂಹ ಈ ಕೆಲಸ ಮಾಡಿರಬಹುದು ಅಥವಾ ಇದು ಮೌಖಿಕ ಸಂಪ್ರದಾಯದಿಂದ ಕೂಡಿ ಬೆಳೆದು ಬಂದಿರಬಹುದು. ಸ್ನೇಹಿತರೆ, ಮಾರ್ಕಂಡೇಯ ಪುರಾಣವು ಜನನ, ಮರಣ, ಮೋಕ್ಷ ಮತ್ತು ಧರ್ಮದ ಕುರಿತು ಬೋಧನೆಗಳನ್ನು ನೀಡುವ ಪ್ರಮುಖ ಗ್ರಂಥವಾಗಿದೆ. ಈ ಮಾರ್ಕಂಡೇಯ ಪುರಾಣದಲ್ಲಿ ಸುಮಾರು 137 ಅಧ್ಯಾಯಗಳಿವೆ. ಆದರೆ ಕೆಲವು ಹಸ್ತಪ್ರತಿಗಳು 90 ಅಧ್ಯಾಯಗಳನ್ನು ಮತ್ತು ಕೆಲವು 197 ಅಧ್ಯಾಯಗಳನ್ನು ಒಳಗೊಂಡಿರುತ್ತವೆ. ಸಂಪ್ರದಾಯ ಮತ್ತು ಕೆಲವು ಮಧ್ಯಕಾಲೀನ ಗ್ರಂಥಗಳು ಮಾರ್ಕಂಡೇಯ ಪುರಾಣವು 9000 ಪದ್ಯಗಳನ್ನು ಒಳಗೊಂಡಿದೆ ಎಂದು ಹೇಳುತ್ತದೆ. ಆದರೆ ಪ್ರಸ್ತುತ ಉಳಿದಿರುವ ಹಸ್ತಪ್ರತಿಗಳು ಸುಮಾರು 6900 ಪದ್ಯಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ಅಧ್ಯಾಯ 1ರಿಂದ 5ರವರೆಗೆ ಪ್ರಪಂಚದ ಸೃಷ್ಟಿ, ಬ್ರಹ್ಮ, ವಿಷ್ಣು ಮತ್ತು ಶಿವನ ಮೂಲ ಹಾಗೂ ದೇವರು ಮತ್ತು ರಾಕ್ಷಸರ ನಡುವಿನ ಯುದ್ಧದ ಕುರಿತು ತಿಳಿಸುತ್ತದೆ. ಅಧ್ಯಾಯ 6ರಿಂದ 18 ಮನು ಮತ್ತು ಶತರೂಪ ವಿನಾಶ ಮತ್ತು ಹೊಸ ಸೃಷ್ಟಿಯ ಕಥೆಯನ್ನು ಹೇಳುತ್ತದೆ. ಸ್ನೇಹಿತರೆ, ಅಧ್ಯಾಯ 19ರಿಂದ 33 ವಿಷ್ಣುವಿನ ವಿವಿಧ ಅವತಾರಗಳಾದ ವಾಮನ, ನರಸಿಂಹ, ರಾಮ ಮತ್ತು ಕೃಷ್ಣನ ಕಥೆಗಳನ್ನು ಒಳಗೊಂಡಿವೆ. ಸ್ನೇಹಿತರೆ, ಅಧ್ಯಾಯ 34ರಿಂದ 79 ಮಾರ್ಕಂಡೇಯ ಋಷಿಯ ಕತೆ, ಅವರ ಅಮರತ್ವದ ವರವನ್ನು ಪಡೆದ ಬಗೆಯನ್ನು ವಿವರಿಸುತ್ತದೆ. ಅಧ್ಯಾಯ 80ರಿಂದ 81 ಶಿವ ಪಾರ್ವತಿ ವಿವಾಹದ ಕಥೆಯನ್ನು ಹೇಳುತ್ತದೆ. ಸ್ನೇಹಿತರೆ, ಅಧ್ಯಾಯ 82ರಿಂದ 93 ದುರ್ಗಾದೇವಿಯ ಜನನ ಮತ್ತು ಮಹಿಷಾಸುರನ ವಧೆಯ ಕುರಿತು ಮಾಹಿತಿ.
ಸ್ನೇಹಿತರೆ, ಅಧ್ಯಾಯ 94ರಿಂದ 126
ಧರ್ಮ, ನೀತಿ, ಕರ್ಮ ಮತ್ತು ಮೋಕ್ಷದ ಬಗೆಗಿನ ಬೋಧನೆಗಳು. ಸ್ನೇಹಿತರೆ, ಅಧ್ಯಾಯ 127ರಿಂದ 137 ಭವಿಷ್ಯ ಮತ್ತು ಕಲಿಯುಗದ ಕುರಿತು ವಿವರಣೆಯನ್ನು ಹೊಂದಿದೆ. ಸ್ನೇಹಿತರೆ, ಮಾರ್ಕಂಡೇಯ ಪುರಾಣವು 137 ಅಧ್ಯಾಯಗಳನ್ನು ಹೊಂದಿರುವ ಮಹಾನ್ ಪುರಾಣವಾಗಿದೆ. ಇದು ಭಗವಾನ್ ವಿಷ್ಣುವಿನ ಕುರಿತಾದ ಮತ್ತು ಆತನ ವಿವಿಧ ಅವತಾರಗಳ ಕುರಿತಾದ
ಮಾಹಿತಿಯನ್ನು ಹಾಗೂ
ಜನನ, ಮರಣ, ಧರ್ಮ, ಕಾಮ ಮತ್ತು ಮೋಕ್ಷಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ನಮಗೆ ತಿಳಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಾರ್ಕಂಡೇಯ ಪುರಾಣದ ಈ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು
ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.